1 ಇಯರ್ ಫ್ರೀ ಕೊಡ್ತೀವಿ ಮಷಿನ್ ಕಾಂಪೊನೆಂಟ್ಸ್, ಯಾಕೆ ನಮ್ಮ ಕಡೆಯಿಂದ ಇರುತ್ತಲ್ವಾ, 1 ಇಯರ್ ವ್ಯಾರಂಟಿ ಇರುತ್ತೆ ಕಾಂಪೊನೆಂಟ್ಸಿಗೆಲ್ಲ.
ಹಾ ಸರ್. ಹ್ಮ್ ಹ್ಮ್. ಓಕೆ.
ಅದಾದಮೇಲೆ 1 ಇಯರ್ ಆದಮೇಲೆ ಕಸ್ಟಮರ್ದು ಏನಾದ್ರು ರಿಕ್ವೈರ್ಮೆಂಟ್ ಏನೋ ಪ್ರಾಬ್ಲಮ್ ಬಂತಂದರೆ ಫೋನ್ ಮಾಡಿ, ಆವಾಗಲೇ ಅಟೆಂಡ್ ಮಾಡಿ ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆ ಕ್ಲಿಯರ್ ಮಾಡಿಕೊಡ್ತೀವಿ.
ಫೌಂಡ್ರಿ ಇಂಡಸ್ಟ್ರಿ ಅವರು ನಿಮ್ಮ ಮಷೀನ್ ರನ್ ಮಾಡೋದಕ್ಕೆ ಕಂಟ್ರೋಲ್ ಪ್ಯಾನಲ್ ಸರ್ಚ್ ಮಾಡ್ತಿದ್ದೀರಾ. ಒಳ್ಳೆ ಕ್ವಾಲಿಟಿ ಇರುವಂತದ್ದು, ಒಳ್ಳೆ ತುಂಬಾ ಚೆನ್ನಾಗಿ ಸರ್ವಿಸ್ ಮಾಡ್ಕೊಡುವಂತಹ ಕಂಟ್ರೋಲ್ ಪ್ಯಾನಲ್ ಸರ್ವಿಸಸ್ ಸೆಂಟರ್ ಅಥವಾ ಶಾಪ್ ನ ಸರ್ಚ್ ಮಾಡ್ತಿದ್ದೀರಾ ಅಂತ ಒಂದು ಶಾಪ್ ಗೆ ಬಂದಿದೀವಿ, CBSE control panel system ಗೆ. ಬನ್ನಿ ಸರ್ ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ನಿಮ್ಮ CBSE control panel system ಇಂದ ಏನೇನ್ ಸಿಗ್ತಾ ಇದೆ ಸರ್, ಯಾವ ತರ ಹೇಗೆ ನಮ್ಗೆ ಇನ್ಫಾರ್ಮೇಶನ್ ಕೊಡಿ.
ಮೇಡಮ್, ನಾವು ಮೆಡಿಕಲ್ ಇದು ಫೌಂಡ್ರಿ ಇಂಡಸ್ಟ್ರಿಗೆ ಮಾಡಿರೋ ಪ್ಯಾನಲ್ಸ್ ಇದು.
ಓಕೆ.
ಇದರಲ್ಲಿ ನಾವು ಇಲ್ಲೆಲ್ಲ TBC ಎಲ್ಲ ಬಿಟ್ಟಿವಿ. ಇಲ್ಲಿ ಔಟ್ಪುಟ್ ತಗೊಳೋಕೆ ಇದೆಲ್ಲ ಇದು ಮಷಿನ್ ಮೋಟ್ರಿಗೆ ಕನೆಕ್ಷನ್ ಮಾಡೋದು, ವಾಲ್ಗಳು ಬರುತ್ತೆ, ಸೆನ್ಸರ್ಗಳು ಬರುತ್ತೆ.
ಹಾ ಸರ್. ಓಕೆ. ಹ್ಮ್ ಹ್ಮ್.
ಆಮೇಲೆ ಗೇಟ್ ವಾಲ್ಗಳು ಅಂದರೆ ಓಪನ್ನು ಡೋರ್ ಓಪನ್ನು ಕ್ಲೋಸ್ಗೆಲ್ಲ ಇಲ್ಲಿ ಇದು ಪ್ರೊವಿಷನ್ ಮಾಡಿಕೊಟ್ಟಿದ್ದೀವಿ.
Okay sir.
ಇದು ಬಿಟ್ಟು PLC ಇದು.
ಹಾ ಸರ್.
ಇಲ್ಲೆಲ್ಲ ಪ್ರೋಗ್ರಾಮ್ ಮಾಡಿದ್ರೆ ನಿಮಗೆ ಯಾವ ಥರ ಆನು ಆಫು, ಮೋಟ್ರ್ ಯಾವ ಟೈಮಲ್ಲಿ ಆನ್ ಆಗಿದೆ ಆಫ್ ಆಗಿದೆ ಎಲ್ಲ ಅದ್ರಲ್ಲಿ ತೋರಿಸ್ತಾ ಇರುತ್ತೆ ಡಿಸ್ಪ್ಲೇಲಿ.
ಓಕೆ.
ಅದು ಇಲ್ಲಿ ಇದು ಬಂದು ಆಪ್ರೇಟಿಂಗ್ ಪ್ಯಾನಲು.
ಹಾ ಸರ್.
ಇಲ್ಲಿಗೆ ನೀವು ಪುಷ್ ಮಾಡಿದ್ರೆ ಆನು ಆಫ್ ಮಾಡ್ಕೊಳೋ ಥರ ಅದು ವರ್ಕ್ ಆಗುತ್ತೆ.
ಹ್ಮ್.
ಮತ್ತು ವಿತ್ ಆಟೋ ಸೈಕಲ್ ಇದೆ ನಮ್ಮದ್ರಲ್ಲಿ, ಆಟೋ ಸೈಕಲ್ ಕೂಡ ಇದೆ.
ಆಟೋ ಸೈಕಲ್ ಕೂಡ ಇದೆ. ಹಾ.
ಆಟೋ ಸೈಕಲಲ್ಲಿ ನೀವು ಕಂಟ್ರೋಲ್ ಆನ್ ಮಾಡಿಬಿಟ್ರೆ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ನಿಮಗೆ ಟೈಮಿಂಗ್ ಎಲ್ಲ ಸೆಟ್ ಮಾಡಿರ್ತೀವಿ.
ಹಾ. ಓಕೆ. ಓಕೆ.
ಆಟೋಮೆಟಿಕ್ಕಾಗಿ ಯಾವ್ಯಾವ ಟೈಮಿಗೆ ಮೋಟ್ರ್ ಆನ್ ಆಗಬೇಕು, ಇಂಥ ಟೈಮಿಗೆ ಮೋಟ್ರ್ ಆನ್ ಆಗಬೇಕು, ಆಫ್ ಆಗಬೇಕು, ಆಮೇಲೆ ಇಂಥ ವಾಲ್ ಆನ್ ಆಗಬೇಕು, ಡೋರ್ ಇಂಥ ಟೈಮಿಗೆ ಕ್ಲೋಸ್ ಆಗಬೇಕು, ಆ ಥರ ಎಲ್ಲ ರೆಡಿಯಾಗಿರುತ್ತೆ ಕಾನ್ಸೆಪ್ಟು.
ಹಾ ಸರ್. ಹಾ ಹಾ ಹಾ. ಓಕೆ.
ಆಮೇಲೆ ಇನ್ನೊಂದು ಅದು ಬಿಟ್ಟರೆ ಮೆಡಿಕಲ್ ಫಾರ್ಮ್, ಮೆಡಿಕಲ್ ಇದಕ್ಕೂ ಮಾಡ್ತೀವಿ, ಮೆಡಿಕಲ್ ಇಂಡಸ್ಟ್ರೀಸು ಮಾಡ್ತೀವಿ.
ಮೆಡಿಕಲ್ ಇಂಡಸ್ಟ್ರೀಸ್ ಅಲ್ಲಿ ಹೇಗೆ ಬಳಸಬಹುದು ಸರ್ ಈ ಮಷಿನರೀಸ್ ನ?
ಮೆಡಿಕಲ್ ಇಂಡಸ್ಟ್ರಿ ಅದು ಸೇಮ್ ಕಾನ್ಸೆಪ್ಟ್ ಮೇಡಮ್. ಅದು ಒಂದು ಮೋಟ್ರ್ ಬರುತ್ತೆ, ಅದರಲ್ಲೂ ಸೆನ್ಸರ್ ಬರುತ್ತೆ.
ಓಕೆ.
ಆಮೇಲೆ ಇನ್ನು mould machine, injection mould machine ಅಂತ ಮಾಡ್ತಾರೆ, ಅದಕ್ಕೂ ಕಂಟ್ರೋಲ್ ಪ್ಯಾನಲ್ಸ್ ಮಾಡಿದ್ದೀವಿ.
ಹಾ ಸರ್. ಹ್ಮ್ ಹ್ಮ್ ಹ್ಮ್.
ಇದು ಸದ್ಯಕ್ಕೆ ಇವಾಗ ಮಾಡ್ತಿರೋದು ಫೌಂಡ್ರಿ ಪ್ಯಾನಲ್ಸ್ ಮಾಡ್ತಾ ಇದ್ದೀವಿ.
Foundry panels.
ನಮಗೆ ಯಾವುದೇ ಕಸ್ಟಮರು ಏನೇ ಕಾನ್ಸೆಪ್ಟ್ ಹೇಳಿದ್ರು ನಾವು ಪ್ಯಾನಲ್ಸ್ ಮಾಡ್ಕೊಳ್ಳೋ.
Okay.
ಹೈಡ್ರಾಲಿಕ್ ಮೆಷಿನ್ಸ್ ಇರ್ಬೋದು, CNC machine ಇರ್ಬೋದು, ಇಂಡಸ್ಟ್ರಿಯಲ್ಗೆ ಏನೇ ಆಟೋಮೇಷನ್ ಇದ್ದರು.
ಹಾ. ಓಕೆ. ಹ್ಮ್ ಹ್ಮ್.
ಆಮೇಲೆ ಲೋಡ್ ವೇರಿಯೇಷನ್ ಆಗುತ್ತೆ ಕೆಲವು ಕಂಪ್ನಿಲಿ, ಅದಕ್ಕೆ APFC or capacitor panels ಅಂತ ಮಾಡ್ತೀವಿ.
okay. ಹ್ಮ್ ಹ್ಮ್.
ಇನ್ನು ನೀವು ಅದು ಬಿಟ್ಟರೆ MCC panel ಅಂತ ಮಾಡ್ತೀವಿ.
ಓಕೆ.
ಈ ಒಂದು ಮಷಿನ್ ತೊಗೊಂಡ್ಬಂದಿರ್ತೀರ, ಅದಕ್ಕೆ ಸಪ್ಲೈ ಬೇಕು.
ಹಾ ಸರ್. ಹಾ.
ಆ ಸಪ್ಲೈ ಆನ್ ಮಾಡೋಕ್ಕೆ MCC panel ಬರೀ ಆಫು ಆನು ಟ್ರಿಪ್ ಥರನೂ ಆ ಥರ MCC panel ಮಾಡ್ಕೊಡ್ತೀವಿ ನಾವು.
ಓಕೆ. ಅದಕ್ಕೆ ಸರ್ವಿಸಸ್ ಕೂಡ ಮಾಡ್ಕೊಡ್ತೀರಾ, ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಡ್ತೀರಾ ಸರ್?
ಹಾಂ ಹೌದು, ಒಂದು ಮ್ಯಾನುಫ್ಯಾಕ್ಚರ್ ನಮ್ದು ಇಲ್ಲೇ ಫ್ಯಾಬ್ರಿಕೇಷನ್ ಪಕ್ಕದಲ್ಲಿದೆ, ಇಲ್ಲೇ ನಿಯರ್ ಇದೆ.
ಓಕೆ. ಹಾ ಹಾ.
ಅದು ಬಿಟ್ಟರೆ ಫ್ಯಾಬ್ರಿಕೇಷನ್ ಅಲ್ಲೇ ಮಾಡಿಸ್ಕೊತೀವಿ.
ಹ್ಮ್.
ಆದರೂ ಕಾಸ್ಟ್ ವೈಸಲ್ಲಿ ನಾವು ಕಸ್ಟಮರಿಗೆ ಕಡಿಮೆ ಜಾಗ ಇದ್ದರೂ ಪರವಾಗಿಲ್ಲ, ಅಲ್ಲಿ ಏನು ಸಜೆಷನ್ ಕೊಟ್ಟು ನಾವು ಚಿಕ್ಕದ್ರಲ್ಲೇ ಪರವಾಗಿಲ್ಲ ಪ್ಯಾನಲ್ಸ್ ಎಲ್ಲ ನೀಟಾಗಿ ಮಾಡಿಕೊಡ್ತೀವಿ.
ಓಕೆ. ಹ್ಮ್. Okay, super sir. Sir, main customer ಯಾರು ನಿಮಗೆ? ಟಾಪ್ 10 ಕಸ್ಟಮರ್ಸ್, ಟಾಪ್ ಕಸ್ಟಮರ್ಸ್ ಅಂದ್ರೆ ಯಾರು ನಿಮ್ ಕಡೆ ಜಾಸ್ತಿ ಬೈ ಮಾಡ್ತಾರೆ? ಯಾವ ತರ ಅವರ ರೆಸ್ಪಾನ್ಸ್ ಹೇಗಿದೆ ಸರ್ ನಿಮ್ಗೆ?
ನಮಗೆ ಕಸ್ಟಮರಿಂದ ರಿವ್ಯೂ ಚೆನ್ನಾಗಿದೆ.
ಓಕೆ.
ನಾವು ಫಸ್ಟು ಫೋಕಸ್ಸು ಇದು ಫೌಂಡ್ರಿ ಇಂಡಸ್ಟ್ರೀಸು, ಆಮೇಲೆ ಮೆಡಿಕಲ್ಲು, ಆಮೇಲೆ ಕನ್ವೇಯರ್ ಸಿಸ್ಟಮ್ಮು, ಆಮೇಲೆ ಫೈರ್ ಸಿಸ್ಟಮ್ಮು, ಆಮೇಲೆ ಹೈಡ್ರಾಲಿಕ್ಸ್ ಮೆಷಿನ್ಸ್ ಬರುತ್ತೆ.
ಓಕೆ ಓಕೆ ಹಾ ಸರ್.
ಹೈಡ್ರಾಲಿಕ್ ಮಿಷಿನ್ಸ್ ಎಲ್ಲ ಮಾಡಿಕೊಡ್ತೀವಿ.
ಓಕೆ ಸರ್, ಇದಕ್ಕೆ ನಿಮ್ಮ ಮಷಿನರೀಸ್ಗೆ guarantee, warranty wise, services wise ಎಲ್ಲ ಹೇಳೋದಾದ್ರೆ?
ಸರ್ವಿಸಿಂಗ್ ಎಲ್ಲ ಯಾವುದೇ ಟೈಮಿಂದ ಸರ್ವಿಸಿಂಗ್ ಅಟೆಂಡ್ ಮಾಡ್ತೀವಿ.
ಓಕೆ.
ಆಮೇಲೆ ನಾವೇ 1 ಇಯರ್ ಫ್ರೀ ಕೊಡ್ತೀವಿ ಮಷಿನ್ ಕಾಂಪೊನೆಂಟ್ಸ್, ಯಾಕೆ ನಮ್ಮ ಕಡೆಯಿಂದ ಇರುತ್ತಲ್ವ, 1 ಇಯರ್ Warranty ಇರುತ್ತೆ ಕಾಂಪೊನೆಂಟ್ಸಿಗೆಲ್ಲ.
ಹಾ sir. ಹ್ಮ್ ಹ್ಮ್ ಓಕೆ
ಅದಾದಮೇಲೆ 1 ಇಯರ್ ಆದಮೇಲೆ ಕಸ್ಟಮರ್ದು ಏನಾದ್ರು ರಿಕ್ವೈರ್ಮೆಂಟ್ ಏನೋ ಪ್ರಾಬ್ಲಮ್ ಬಂತಂದರೆ ಫೋನ್ ಮಾಡಿ, ಆವಾಗಲೂ ಅಟೆಂಡ್ ಮಾಡಿ ಅವ್ರಿಗೇನು ರಿಕ್ವೈರ್ಮೆಂಟ್ ಇದೆ ಕ್ಲಿಯರ್ ಮಾಡಿಕೊಡ್ತೀವಿ.
okay, super sir. Sir, ಇದನ್ನೆಲ್ಲ ಡಿಸೈನಿಂಗ್ ಎಲ್ಲ ಹೇಗಿರುತ್ತೆ? ಈ ಡಿಸೈನ್ಸ್ ಬಗ್ಗೆ ಎಲ್ಲ ಹೇಳೋದಾದ್ರೆ ಸರ್?
ಮೇಡಮ್, ಡಿಸೈನಿಂಗ್ ಎಲ್ಲ ನಾವೇ ಮಾಡ್ತೀವಿ.
ಓಕೆ
ಕೆಲವು ಟೈಮ್ ಕಸ್ಟಮರ್ ಕಡೆಯಿಂದನೂ ಬರುತ್ತೆ ಡಿಸೈನಿಂಗ್ಸು.
ಓಕೆ
ಇದೆಲ್ಲ ನಾವೇ ಮಾಡಿರೋ ಡಿಸೈನಿಂಗು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ PLC, ಇದು ಬಾಕ್ಸ್ ಥರ PLC. ಜಾಸ್ತಿ ಸ್ಪೇಸಲ್ಲಿ, ಕಡಿಮೆ ಸ್ಪೇಸಲ್ಲಿ ಜಾಸ್ತಿ ಇದು ಯೂಸ್ ಆಗೋ ಥರ, ಕಾನ್ಸೆಪ್ಟ್ ಯೂಸ್ ಆಗೋ ಥರ PLC ಅದು.
ಓಕೆ
ಇದೆಲ್ಲ ನಿಮಗೆ ವೋಲ್ಟೇಜ್ ಎಲ್ಲ 24 ವೋಲ್ಟ್ ಬರುತ್ತೆ, 12 ವೋಲ್ಟ್ ಬರುತ್ತೆ, ಕೆಲವು 230 ವೋಲ್ಟ್ ಬರುತ್ತೆ, ಕೆಲವೊಂದು MCCಲೆಲ್ಲ 415 ವೋಲ್ಟ್ ಬರುತ್ತೆ.
ಓಕೆ ಓಕೆ ಹಾ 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 ಓ
ಇದು ಕಾನ್ಸೆಪ್ಟ್ ಹಂಗೆ 24 ವೋಲ್ಟ್ ನೀವು ಟಚ್ ಮಾಡಿದ್ರು ಕರೆಂಟ್ ಶಾಕ್ ಹೊಡೆಯಲ್ಲ, ಹಂಗೆಲ್ಲ
ಓ, ಹಂಗೆಲ್ಲ ಇರುತ್ತೆ ಸರ್. ಅದೊಂದು ಸ್ಪೆಷಾಲಿಟಿ ಆಗಿದ್ರೆ ಟಚ್ ಮಾಡಿದ್ರೆ ಕರೆಂಟ್ ಶಾಕ್ ಎಲ್ಲ ಹೊಡೆಯಲ್ಲ ಸರ್?
ಇಲ್ಲ, ಹೊಡೆಯಲ್ಲ.
ಓಕೆ ಸರ್, ಪವರ್ ಕನ್ಸಂಪ್ಷನ್ ಬಗ್ಗೆ ಹೇಳೋದಾದ್ರೆ?
ಪವರ್ ಕನ್ಸಂಪ್ಷನ್ ಎಲ್ಲ ಮೋಟ್ರಿಗೆ ನಿಮಗೆ ಅರ್ಥಿಂಗ್ ಲೀಕೇಜ್ ಕರೆಂಟ್ ಏನೂ ಆಗಲ್ಲ. ಆ ಥರ ಏನೇ ಇದ್ರೂ ಫಾಲ್ಟ್ ಬರುತ್ತೆ ಇದರಲ್ಲಿ.
ಹಾ ಹಾ ಹಾ
ನಿಮ್ಗೆ ಏನೋ ಒಂದು ಚಿಕ್ಕ ಕೇಬಲ್ ಟಚ್ ಆದ್ರೂ ಫಾಲ್ಟ್ ಬರುತ್ತೆ.
ಓಕೆ ಹಾ,
ಈ ಮಷಿನ್ ವರ್ಕ್ ಆಗ್ತಿಲ್ಲ, ಇದರಲ್ಲಿ ಏನೋ ಫಾಲ್ಟ್ ಇದೆ ಅಂತ ನಮಗೆ ಡಿಸ್ಪ್ಲೇಲಿ ಬರ್ತಾ ಇರುತ್ತೆ, ತೋರಿಸುತ್ತೆ.
ಅಲ್ಲೇ ತೋರಿಸ್ತಾ ಇರುತ್ತೆ ಸರ್.
ಆ ಥರ ಪ್ರೋಗ್ರಾಮಿಂಗ್ ಇರುತ್ತೆ.
Okay, super sir. ಮತ್ತೆ ನಮ್ಮ ವೀವರ್ಸ್ ಆಗ್ಬೋದು, ಸಬ್ಸ್ಕ್ರೈಬರ್ಸ್ ಯಾರೆಲ್ಲ ಮೆಡಿಕಲ್ ಇಂಡಸ್ಟ್ರೀಸ್ ಆಗ್ಬೋದು, ಫೌಂಡ್ರಿ ಇಂಡಸ್ಟ್ರೀಸ್ ಆಗ್ಬೋದು, ಕಂಟ್ರೋಲ್ ಪ್ಯಾನಲ್ಸ್ ಬೇಕು ಅಂದ್ರೆ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ನಮ್ಮದು ಇಲ್ಲೇ ಸುಂಕದಕಟ್ಟೆ ಲೊಕೇಟ್ ಆಗಿದೆ.
ಅಡ್ರೆಸ್ ಹೇಳಿ ಸರ್, ಪೂರ್ತಿ ಅಡ್ರೆಸ್.
ನಮ್ಮದು SBS power control system ಅಂತ.
ಹಾ,
ನಮ್ಮದು ನಿಯರ್ಲಿ ಸುಂಕದಕಟ್ಟೆ, ಪಿಳ್ಳಪ್ಪನ ಕಟ್ಟೆ ಅಂತ ಸುಂಕದಕಟ್ಟೆಯಲ್ಲಿ ಲೊಕೇಟ್ ಆಗಿದೆ.
ಸುಂಕದಕಟ್ಟೆ ಸರ್. ಸೊ ಸುಂಕದಕಟ್ಟೆಗೆ ಬಂದು ಅಥವಾ ನಾವೆಲ್ಲೇ ಇದ್ರು ಸ್ಕ್ರೀನ್ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಅಡ್ರೆಸ್ ಗೈಡ್ ಮಾಡ್ತೀರಾ ಸರ್?
ಆಫೀಸು ನಂಬರಿಗೆ ಕಾಲ್ ಮಾಡಿದ್ರೆ ನೀವು ಅಡ್ರೆಸ್ ಮಾಡ್ತೀವಿ ಮೇಡಮ್. ನಮ್ಮ ಲೊಕೇಶನ್ ಇದೆ, ಫೇಸ್ಬುಕ್ ಪೇಜ್ ಇದೆ, ಫಾಲೋ ಅಪ್ ಮಾಡಿ.
ಓಕೆ ಓಕೆ ಹಾ, ನಿಮ್ಮ ಪೇಜ್ ನೇಮ್ ಏನು sir?
Instagram page, Facebook follow, SBS power control system ಅಂತ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಿರೋದು ಸರ್ ನಿಮ್ದು?
ಮೇಡಮ್, ನಾವು 6 ಇಯರ್ಸಿಂದನೂ ಮಾಡ್ತಾಯಿದ್ದೀವಿ.
ಓನ್ ಮ್ಯಾನುಫ್ಯಾಕ್ಚರಿಂಗು ಸರ್ವಿಸಸ್ ಕೂಡ ಮಾಡ್ಕೊಡ್ತೀರಾ?
ಓನ್ ಮ್ಯಾನುಫ್ಯಾಕ್ಚರಿಂಗು, ಸರ್ವಿಸಿಗೆ ಕೊಡೋದು ಮಾಡ್ತಾಯಿದ್ದೀವಿ, ಮಾಡಿಕೊಡ್ತೀವಿ madam.
ಏನೇ ಇಶ್ಯೂಸ್ ಇದ್ರು ಕೂಡ ಕ್ಲಿಯರ್ ಮಾಡಿ ಕೊಡ್ತೀರಾ? Okay, super sir, thank you.